ಸದ್ಯಕ್ಕೆ ಮನ್ರೇಗಾ ಮಾರ್ಚ್ ತರ್ಟಿ ಫಸ್ಟ್ ತನಕ ನಡೆಸಲೇಬೇಕಾಗ್ತದೆ. ಅದಾದಮೇಲೆ ಏನು ಮಾಡ್ತಾರೆ ನೋಡೋಣ. ಅವ್ರ ಪ್ರಕಾರ ಇನ್ನೂ ಆರು ತಿಂಗಳು ಬೇಕು ಅಂತ ಇದ್ದಾರೆ. ಆಮೇಲೆ ಅದ್ರದ್ದು ರೂಲ್ಸ್ ಬಂದಿಲ್ಲ. ಅವ್ರು ಯಾವ ಪ್ಯಾರಾಮೀಟರ್ ಮೇಲೆ ನೋಟಿಫೈ ಮಾಡ್ತಾರೆ, ಯಾವ ಪ್ಯಾರಾಮೀಟರ್ ಮೇಲೆ ಅಲಾಕೇಶನ್ ಮಾಡ್ತಾರೆ ಅಂತ ಯಾವುದು ಕೂಡ ಬಿಲ್ನಲ್ಲಿ ಸ್ಪಷ್ಟನೆ ಇಲ್ಲ. ಅರವತ್ತು ದಿನ ನಿಷೇಧ ಮಾಡಿದ್ದಾರೆ. ಇದಕ್ಕೆಲ್ಲ ಉತ್ತರ ಕೊಡ್ಬೋದಾಗಿತ್ತಲ್ಲ. ಇಷ್ಟು ಚೆನ್ನಾಗಿದ್ದರೆ ಬಿಲ್ಲು ಯಾಕೆ ನಮ್ಮ ಬಿ ಜೆ ಪಿ ನಾಯಕರು ಮೇಲ್ಮನೆ ಮತ್ತು ಕೆಳಗಿನ ಮನೆಯಲ್ಲಿ ಓಡೋದ್ರು? ಅಸೆಂಬ್ಲಿನಲ್ಲೂ ಉತ್ತರ ಕೊಡ್ಬೋದಾಗಿತ್ತು, ಕೌನ್ಸಿಲ್ನಲ್ಲೂ ಉತ್ತರ ಕೊಡ್ಬೋದಾಗಿತ್ತು, ಅಥವಾ ಪ್ರಶ್ನೆ ಕೇಳ್ಬೋದಾಗಿತ್ತು. ಓಡೋಗ್ಬಿಟ್ಟು ಇವತ್ತು ಜಾಹೀರಾತು ಮೂಲಕ ಪ್ರಶ್ನೆಗಳು ಕೇಳಿದ್ರೆ ಎರಡು ವಾರ ನಡೆಸಿದ್ವಲ್ರಿ, ಯಾಕೆ ಅದರಲ್ಲಿ ಉತ್ತರ ಕೊಟ್ಟಿಲ್ಲ ಬಿ
ಸರ್ ಈಗ
So the cabinet
J ಪಿಯವರು?
sir ಈಗ panchayat ಚುನಾವಣೆಯಲ್ಲೂ ಬ್ಯಾಲೆಟ್ ಪೇಪರ್ ತರ ಹೊರಟಿದ್ದೀರಾ,
also has decided ballot papers
ಹ್ಞೂ
ಯಾವಾಗ Election ಮಾಡ್ತೀರಾ sir?
in Panchayat.
Z P T P ಗ್ರಾಮ ಪಂಚಾಯತಿ
ಈಗ ಆಗಲೇ ನಾವು ನೋಟಿಸ್ ಇಶ್ಯೂ ಮಾಡಿದ್ದೀವಿ ಎಲ್ಲ ಡಿ ಸಿಗಳಿಗೆ, ಎಲ್ಲೆಲ್ಲಿ ಪಂಚಾಯತ್ ಅವಧಿ ಮುಗಿದಿದೆ ಎಲೆಕ್ಷನ್ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡಿ ಅಂತ. We will do it.
Sir, reservation ಹೆಂಗೆ sir?
So what was the basis that you have retained ballot papers, sir?
reservation
Reservation as per ರೂಲ್ಸೇ ಆಗಬೇಕಲ್ಲ ಇವ್ರೆ.
Sir,
ಅದನ್ನು ನಾವೇನು ಹೊಸ ರಿಸರ್ವೇಷನ್ ಮಾಡೋಕ್ಕಾಗಲ್ಲ.
ಅಂದ್ರೆ ಪುನರ್ವಿಂಗಡಣೆ ಆಗಿದಾವೆ ಕೆಲವು ಕಡೆ ಎಲ್ಲ.
ಕೆಲವು ಮಾಂದ ಪುನರ್ವಿಂಗಡಣೆ ಅದಕ್ಕೂ ಒಂದು ಪ್ರೊಸೆಸ್ ಇರ್ತದೆ, ಆ ಪ್ರೊಸೆಸನ್ನು ಫಾಲೋ ಮಾಡಿ ಮಾಡ್ತೀವಿ.
so was it a conscious decision to retain the ballot paper system in Panchayat system?
What is wrong with that? Which rule, which law of the constitution am I overlooking or I am breaking? Nothing.
Congress ತಂದಿರೋ
Sir, B J P gave the advertisement against you, sir, regarding the ಹೇಳಿದೆ.
They didn't give it against me. Sangappa is annoyed. See, you have to understand. Sangappa is annoyed. Sangappa has asked B J P, why you are keeping quiet? So they released an advertisement. What's uh, this thing? But have they justified it? They had two weeks in the council and assembly to justify Ma- Modiji's new master stroke. Why didn't they do? See, B J P doesn't have a mind of its own. R S S controls it. So they are upset about Sangappa and that's why they have done it.
Sir, ಈಗ ಕಾಂಗ್ರೆಸ್ನವರು ಗಾಂಧೀಜಿ ಉಪನಾಮ ಕದ್ದಿದ್ದಾರೆ ಅಂತ ಪ್ರಧಾನಿಯವರು ಸರ್, ರಾಹುಲ್ ಗಾಂಧಿ ಮತ್ತೆ ಕಾಂಗ್ರೆಸ್ನವರು ಕಳ್ಳರು ಅನ್ನೋ.
ಇತಿಹಾಸ ಗೊತ್ತಿರಲಾರ್ದವ್ರಿಗೆ ಏನ್ರಿ ಮಾತಾಡ್ತೀರಾ? ಇವ್ರಿಗೆ ಏನಾದರೂ ಇತಿಹಾಸ ಗೊತ್ತಿದೆಯಾ? ಮೋದಿಯವ್ರಿಗೆ ಇತಿಹಾಸ ಗೊತ್ತಿದೆಯಾ? ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾರಲ್ಲ. ಎಲ್ಲ ಇತಿಹಾಸ ಪುಟಗಳನ್ನು ಹರಿದು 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 ಎಲ್ಲ ಟೆಕ್ಸ್ಟ್ ಬುಕ್ಕನ್ನು ಚೇಂಜ್ ಮಾಡ್ತಾ ಇದ್ದಾರೆ, ಯೂನಿವರ್ಸಿಟಿ ಸಿಲೆಬಸ್ಸನ್ನು ಸೇ ಚೇಂಜ್ ಮಾಡ್ತಾ ಇದ್ದಾರೆ. ಆಯ್ತು ರೀ, ಒಂದು ವೇಳೆ ನಾವು ಗಾ ಗಾಂಧಿಯವ್ರ ಹೆಸರು ತೊಗೊಂಡು ನಾನು ಇವಾಗ ಬೇರೆ ಹೆಸರು ಇಟ್ಕೋಬೇಕಂತೀನಿ, ಏನು ಕಾನ್ಸ್ಟಿಟ್ಯೂಷನಲ್ಲಿ ತಪ್ಪಾ ಅದು? ಹಾಂ, ಇವ್ರು ಸರ್ದಾರ್ ಪಟೇಲ್ ಹೆಸರು ತೆಗೆದ್ಬಿಟ್ಟು ಇವ್ರ ಹೆಸರು ಇಟ್ಕೊಂಡಿದ್ದಾರಲ್ಲ ಸ್ಟೇಡಿಯಮ್ಮಿಗೆ, ಅದು ಸರಿನಾ? ಮೋದಿಯವರು ನರೇಂದ್ರ ಮೋದಿ ಸ್ಟೇಡಿಯಮ್ಮು ಯಾರ ಹೆಸರು ಕಿತ್ತು ಮಾಡಿದ್ದು? ಹ್ಞೂ ಇವ್ರು ನಾನು ಹೇಳಿದ್ದೀನಲ್ಲ, ಇವ್ರದ್ದು ಏನು ಗೇಮ್ ಚೇಂಜಿಂಗ್ ಇಲ್ಲ, ಬರೇ ನೇಮ್ ಚೇಂಜಿಂಗು. ಇವ್ರು ಇಷ್ಟು ಚೆನ್ನಾಗಿದ್ರೆ ಬಿಲ್ಗಳು ಯಾಕೆ ಇವ್ರು ಹೆದರ್ತಾ ಇದ್ದಾರೆ ಪಾರ್ಲಿಮೆಂಟಿಂದ ಉತ್ತರ ಕೊಡೋಕ್ಕೆ?
ಒಂದೇ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಕೂತ್ಕೊಂಡು ಕೂತ್ಕೊಂಡು ಬಿಡಲಿ ಸರ್, ಸಾಕು ನಮಗೆ. ನೀವು ದಿನಾ ಬಂದು ಇಷ್ಟೆಲ್ಲ ನಮ್ಮ ಪ್ರಶ್ನೆ ಕೇಳ್ತೀರಲ್ಲ, ನಾವು ಎಲ್ಲದಕ್ಕೂ ಉತ್ತರ ಕೊಡ್ತೀವಿ, ಸರಿನೋ ತಪ್ಪು, ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ನಿಮ್ಮ ಎದುರು ನಿಂತು ನಾವು ಮಾತಾಡ್ತೀವಿ. ಆ ಧೈರ್ಯ ಸಿ ಎಂ ಪ್ರಿಯ ಪ್ರಧಾನಮಂತ್ರಿಗೆ ಇಲ್ವಾ? ರಾಹುಲ್ ಗಾಂಧಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಐನೂರು ಜನ ಪ್ರೆಸ್ನವ್ರು ಇರ್ತಾರೆ, ಅವ್ರು ಏನು ಕೇಳಿದ್ರು ಕೂಡ ಉತ್ತರಿಸ್ತಾರೆ, ಯಾವುದೇ ಮುಜುಗರ ಇರಲಾರ್ದೆ ಪ್ರಾಮಾಣಿಕವಾಗಿ ಗೊತ್ತಿದ್ರೆ ಗೊತ್ತಿದೆ ಅಂತಾರೆ, ಗೊತ್ತಿಲ್ಲ ಅಂದರೆ ಇಲ್ಲ ಅಂತಾರೆ. ಪ್ರಧಾನಮಂತ್ರಿ ಅವರು ಏನು ಮಾಡ್ತಾರೆ? ಅವ್ರು ಕೆಲವು ಯಾರಿಗೆ ದುಡ್ಡು ಕೊಟ್ಟಿರುವಂಥ ಮಾಧ್ಯಮದಾಗೆ ಅವ್ರಿಗೆ ಕರೆಸ್ಬಿಟ್ಟು ಮಾವಿನಕಾಯಿ ಹೆಂಗೆ ತಿಂತೀನಿ, ವಾಚ್ ಯಾಕೆ ಲೆಫ್ಟ್ ಹ್ಯಾಂಡ್ನಲ್ಲಿ ಉಲ್ಟಾ ಹಾಕ್ಕೊತೀನಿ, ನನಗೆ ಮೆಮೊರಿ ಪವರ್ ಹೆಂಗಿದೆ, ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ, ಅದೇ ಚರ್ಚೆ ಮಾಡೋಕ್ಕಿರೋದು ಪ್ರೈಮ್ ಮಿನಿಸ್ಟರ್ ಅವರು. ಸೊ ಇದು ಅವ್ರಿಗೆ ಧೈರ್ಯ ಇದ್ದರೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಅಟೆಂಡ್ ಮಾಡಲಿ ಅಪ್ಪ ಮೋದಿಯವರು, ಅದಾದಮೇಲೆ ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೊಡಿ.
ಸರ್, ಕೊನೆ ಪ್ರಶ್ನೆ ಸರ್, ಶಿವಗಂಗಾ ಬಸವರಾಜ್ ಸೇರಿದಂತೆ ಕೆಲವು ಶಾಸಕರು ಹೈಕಮಾಂಡ್ ಒಂದು ನಾಯಕತ್ವದ ವಿಚಾರದ ಒಂದು ಸ್ಪಷ್ಟ ತೀರ್ಮಾನ ಕೊಡ್ಲಿ, ಆಗತ್ತೋ ಆಗಲ್ವೋ ಈ ತರದ ಒಂದು ನಮಗೆ ಕ್ಲಾರಿಟಿ ಕೊಡ್ಲಿ ಅಂತ ಹೇಳಿ.
ಅವಶ್ಯಕತೆ ಇದ್ದಾಗ ಮಾನ್ಯ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ನಾಯಕರಿಗೆ ಕರೆಸಿ ಮಾತನಾಡ್ತಾರೆ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. When time comes they will decide. So ಅವ್ರ ತೀರ್ಮಾನ ಇದೆ. So ಸುಮ್ಮನೆ ಯಾರು ಏನು ಹೇಳಿದ್ರು ಮಾಧ್ಯಮದಲ್ಲಿ ಅದಕ್ಕೆ ಬೆಲೆ ಇಲ್ಲ.
Sir, in, sir, in English, sir, in English, the same thing, sir.
sir
The same in English.
See, very clearly the Congress president Mister Kharge has said that when they deem right, when they think they should intervene, they will intervene. Mister Gandhi and Mister Kharge will take a call when necessary. It does not matter what I say or anybody else says in front of the media.
Sir, ತಿರುಪತಿಯಲ್ಲಿ ಬಳಸ್ತಾ ಇದ್ದ ಲಡ್ಡುಲಿ ಕಲಬೆರಕೆ ಆಗ್ತಾ ಇದೆ ಅಂತಂದೇಳಿ ರಿಪೋರ್ಟ್ ಬಂದಿದೆ ಸರ್, ತಿರುಪತಿ ಲಡ್ಡು.
Sir, ಇವತ್ತು ಇಲಾಖೆ ಪೂರ್ವಭಾವಿ ಸಭೆ ಇದೆ.
ರೀ, ಮೊನ್ನೆ ತಾನೇ ಇಷ್ಟೆಲ್ಲ ಪಾದಯಾತ್ರೆಗಳು ಬಿ ಜೆ ಪಿದವರು ಅವ್ರ ಅವ್ರ ಅಲಯನ್ಸ್ ಮೆಂಬರ್ಸ್ ಮಾಡಿದ್ರಲ್ವಾ, ಉಪಮುಖ್ಯಮಂತ್ರಿಗಳು ಬೆಟ್ಟ ಎಲ್ಲ ಹತ್ತಿದ್ದು ನೋಡಿದ್ರಲ್ಲ, ಎಲ್ಲ ಕಲುಷಿತ ಮಾಡ್ತಾ ಇದ್ದಾರೆ ಲಡ್ಡುಗೆ. ಅದಕ್ಕೆ ಸಿ ಬಿ ಐ ರಿಪೋರ್ಟೇ ಇಲ್ಲ ಅಂತ ಹೇಳ್ತು. ಅದಾದಮೇಲೆ ಎಲ್ಲರೂ ಸು ಸೈಲೆಂಟ್ ಆಗಿಬಿಟ್ರು. ಈಗ ಮತ್ತೆ ಚಾಲು ಆಗಿದೆಯಾ?
ಈಗ ಎಸ್ ಐ ಟಿ ಮಾಡಿತ್ತು ಸರ್, ಎಸ್ ಐ ಟಿಯಲ್ಲಿ ಅದು ಪ್ರೂವ್ ಆಗಿದೆ ಅಂತ.
ಮತ್ತು ಸಿ ಬಿ ಐ ಏನು ಮಾಡಿ C B I enquiry ಕೊಟ್ಟಿದ್ರಲ್ಲ, ಮತ್ತು ಸಿ ಬಿ ಐ ಇದಕ್ಕೆ ಎಸ್ ಐ ಟಿಗೆ ವ್ಯತ್ಯಾಸ ಇದೆಯಾ?
C B I gave a clean chit.
ಅಂದರೆ ಮೋದಿ ಸರ್ಕಾರನ ಸುಳ್ಳು ಹೇಳ್ತಾ ಇದೆ ಅಥವಾ ಈ ಸರ್ಕಾರನ ಸುಳ್ಳು ಹೇಳ್ತಾ ಇದೆ? ಹಾಂ, ಅವರಿಬ್ರು ಜಗಳಕ್ಕೆ ನಮ್ಗೆ ಯಾಕೆ ಎಳೀತಾ ಇದ್ದೀರಾ?
Thank you, sir.
sir, ಇವತ್ತು ಇಲಾಖೆ ಪೂರ್ವಭಾವಿ ಸಭೆ.